ಕೃಷ್ಣನ ಎಡಬಾಹುವಿನಿಂದ ಹುಟ್ಟಿದವಳು ಈ ಕೃಷ್ಣ ಅಂದ್ರೆ ಯಮುನಾ ನದಿ ಅಂತ ಹೇಳಿದ್ದಾರೆ. ಆದ್ರಿಂದ ವಿಶೇಷವಾಗಿ ಕೃಷ್ಣನ ರೂಪ ಸಾನ್ನಿಧ್ಯವನ್ನು ತುಂಬಿಕೊಂಡಿರ್ತಾಳೆ ಯಮುನಾ ನದಿ. ಯಾರು ಆ ಪಾಪವೆಂಬ ಕೆಸರಿನಿಂದ ಕಳಂಕ ಹೊಂದಿದ್ದಾರೋ ಇವಳು ತನ್ನ ಕೆಸರನ್ನ ಅಂಟಿಸಿದ್ರೆ ಪಾಪವೆಂಬ ಕೆಸರು ಹೊರಟೋಗುತ್ತಂತೆ. ಯಮುನೆಯ ಕೆಸರಿನಲ್ಲಿ ನಿಂತಿದ್ದೀರಿ, ಆ ಕೆಸರು ತಾಗಿದ್ರೆ ಪಾಪ ಅನ್ನುವ ಕೆಸರು ಹೊರಟೋಗುತ್ತಂತೆ. ಆ ಸಾಮರ್ಥ್ಯ ಇದೆ. ಆದ್ರಿಂದ ತನ್ನಲ್ಲಿ ಮುಳುಗಿದವರನ್ನ ಮಾತ್ರ ಆ ವಿಶೇಷವಾಗಿ ವೃಂದಾವನದ ಕೃಷ್ಣನ ಬಳಿ ಕರೆದುಕೊಂಡು ಹೋಗ್ತಾಳಂತೆ. ಆ ಯಮುನಾದೇವಿಗೆ ಅಂತಹ ಸಾಮರ್ಥ್ಯ ಇದೆ. ಕೃಷ್ಣನ ಪ್ರತಿರೂಪವನ್ನು ಯಾವಾಗಲೂ ಹೊತ್ತುಕೊಂಡಿದ್ದಾಳೆ ಯಮುನಾ ನದಿ. ಮತ್ಸ್ಯರೂಪಿಯಾದ ಭಗವಂತ ಈ ಯಮುನಾ ನದಿಯಲ್ಲಿ ಸನ್ನಿಹಿತನಾಗಿದ್ದಾನೆ. ಕೂರ್ಮರೂಪಿಯಾದ ಪರಮಾತ್ಮನು ಕೂಡ ಇಲ್ಲಿ ಸನ್ನಿಹಿತನಾಗಿದ್ದಾನೆ. ಆ ಬಿಂದು ಬಿಂದುವಿನಲ್ಲಿಯೂ ಕೂಡ ಯಮುನಾ ನದಿಯ ಕಣಕಣಗಳಲ್ಲಿಯೂ ಗೋವಿಂದನ ಲಕ್ಷ ಲಕ್ಷ ರೂಪಗಳಿದೆಯಂತೆ ನೋಡಿ. ಯಮುನೆಯ ಕಣಕಣಗಳಲ್ಲಿ ಗೋವಿಂದನ ಬಿಂದೋ ಬಿಂದೋ ಭಾತಿ ಗೋವಿಂದ ದೇವ ಹೇಳಿ, ಬಿಂದೋ ಬಿಂದೋ ಭಾತಿ ಗೋವಿಂದ ದೇವ.
ಬಿಂದು ಬಿಂದು ಭಾತಿ ಗೋವಿಂದ ದೇವ.
ಬಿಂದೋ ಬಿಂದೋ ಅಂದ್ರೆ ಒಂದು ಹನಿ ಹನಿಗಳಲ್ಲಿಯೂ ಕೂಡ ಗೋವಿಂದ ದೇವನೇ ಇದ್ದಾನಂತೆ ಯಮುನೆಯ ಬಿಂದು ಬಿಂದುವಿನಲ್ಲಿ. ಒಂದೇ ಲೀಲಾವತೀಂ ತ್ವಾಂ ಸಗನ ಘನ ನಿಭಾಂ ಕೃಷ್ಣ ವಾಮಾಂಸ ಭೂತಾಂ ವೇಗಂ ವೈ ವೈರಗ ವೈರಜಾಖ್ಯಂ ಸಕಲ ಜಲಚಯಂ ಖಂಡಯಂತೀಂ ಬಲಾತ್ ಸ್ವಾತ್ ಚಿತ್ವಾ ಬ್ರಹ್ಮಾಂಡ ಮಾರಾತ್ ಸುರಗ ನಗರ ನಗಾನ್ ಗಂಡ ಶೈಲಾದಿ ದುರ್ಗಾನ್ ಭಿತ್ವಾ ಭೂಮಂಡ ಮಧ್ಯೆ ತಟನಿಘೃತವತಿ ಮೂರ್ಮಿಮಾಲಾಂ ಪ್ರಯಾಂತೀಂ. ಕೃಷ್ಣನ ಎಡತೋಳಿನಿಂದ ಹುಟ್ಟಿದ ಈ ನದಿ ವೇಗದಿಂದ ಎಲ್ಲಾ ವೇಗಗಳನ್ನು ಕೂಡ ಗೆದ್ದಿದ್ದಾಳಂತೆ. ಪಾಪವನ್ನು ಖಂಡಿಸುವ ಶಕ್ತಿ ಇವಳಲ್ಲಿದೆ. ಬ್ರಹ್ಮಾಂಡ ಕಟಾಹದಿಂದ ಹೊರಹೊಮ್ಮಿದ ಗಂಗಾದೇವಿಯನ್ನೇ ಯಮುನೆ ಅಂತ ಕರೆಯುವ ಪದ್ಧತಿ ಇದೆ. ಬ್ರಹ್ಮಾಂಡ ಕಟಾಹವನ್ನು ಸೀಳಿಕೊಂಡು ಬ್ರಹ್ಮದೇವರ ಕಮಂಡಲುವಿನಿಂದ ಬಂದಿರುವಳು ಗಂಗಾದೇವಿಯ ಪೂರ್ಣ ಸನ್ನಿಧಾನ ಯಮುನೆಯಲ್ಲಿ ಇದೆ. ಈ ಭೂಮಿಯಲ್ಲಿ ಯಮುನಾ ಅನ್ನುವ ಹೆಸರು ಅತ್ಯಂತ ದಿವ್ಯವಾದ ಹೆಸರು ಅಂತ ಕರೆದಿದ್ದಾರೆ. ಯಾರು ಸ್ವಲ್ಪ ಸಮಯ ಆದರೂ ಯಮುನೆಯ ಮಹಿಮೆಯನ್ನು ಕೇಳಿಸಿಕೊಳ್ತಾರೆ, ಅವರ ನಾಲಿಗೆಯಲ್ಲಿ ಯಮುನಾ ಯಮುನಾ ಅನ್ನುವ ಅಕ್ಷರಗಳು ಬರುತ್ತೆ. ಅವಾಗ ಕೃಷ್ಣನ ಬಳಿ ಹೋಗಿ ಹೇಳ್ತಾರಂತೆ, ಯಮುನೆ ಹೇಳ್ತಾಳಂತೆ, ಆ ನನ್ನ ಸ್ತೋತ್ರವನ್ನ ಮಾಡಿದ್ದಾರೆ, ಅವರ ಪಾಪಗಳನ್ನ ಪರಿಹಾರ ಮಾಡುವಂತ ಕೃಷ್ಣನ ಬಳಿ ಹೋಗಿ ನಮ್ಮ ಪರವಾಗಿ ಮಾತನಾಡ್ತಾಳಂತೆ. ವಿಶೇಷವಾಗಿ ಪ್ರಚಂಡ ವೇಗದಿಂದ ಪಾಪಗಳನ್ನು ದಂಡನೆ ಮಾಡ್ತಾ ಇದ್ದಾಳೆ. ವಿಷಯ ಪದಾರ್ಥಗಳ ಹಗ್ಗದಿಂದ ಬಂಧಿತರಾದ ಜೀವರಾಶಿಗಳಿಗೆ, ಪಾಪವೆಂಬ ಸರ್ಪದಿಂದ ಪೀಡಿತರಾದ ಜೀವರಾಶಿಗಳಿಗೆ ಭಗವಂತನ ವಿರಾಟ್ ರೂಪವನ್ನು ತೋರಿಸುವಂತಹ ಸಾಮರ್ಥ್ಯವನ್ನ ಗಂಗಾದೇವಿ ಹೊಂದಿದ್ದಾಳೆ.
ಕಾಳಿಂದಿ ಅಂತ ಕರೆಸಿಕೊಂಡಿದೆ. ವಿಶೇಷವಾಗಿ ಈ ತೀರದಲ್ಲಿ ಸಹಸ್ರಾರು ಜನರು ಗೋವುಗಳು ವಿಹಾರ ಮಾಡ್ತಾ ಕೋಲಾಹಲವನ್ನು ಮಾಡ್ತಾ ಇರ್ತಾರಂತೆ. ರಜಲ ಎಲ್ಲಾ ರಜಸ್ತ್ರೀಯರು ಕೂಡ ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾದವರನ್ನೆಲ್ಲ ಭಗವಂತ ಯಮುನೆಯಲ್ಲಿ ಸ್ನಾನ ಮಾಡಿ ಆಮೇಲೆ ಅನುಗ್ರಹ ಮಾಡಿದ್ದಾನಂತೆ. ನಮ್ಮ ದೇಹದಲ್ಲಿ ಕೇಳಿಸಿಕೊಳ್ಳಿ ಕೇಳಿಸ್ಕೊಳ್ಳಿ, ತುಂಬಾ ಪುಣ್ಯ ಇದೆ ನೋಡಿ. ನಮ್ಮ ನಮ್ಮ ನಾಲಿಗೆ, ನಮ್ಮ ದೇಹದಲ್ಲಿ ಎಷ್ಟು ರೋಮಗಳಿದೆ ಅಷ್ಟು ನಾಲಿಗೆಯನ್ನು ಮಾಡಿಕೊಂಡು ಈ ಯಮುನೆಯ ಸ್ತೋತ್ರವನ್ನು ಮಾಡ್ತಾ ಹೋದ್ರು ಅಥವಾ ಧೂಳಿನ ಕಣಗಳನ್ನೆಲ್ಲ ಲೆಕ್ಕ ಮಾಡಲಿಕ್ಕೆ ಹೋದ್ರೆ ಹೇಗೆ ಸಾಧ್ಯ ಇಲ್ಲ, ಹಾಗೆ ಯಮುನಾ ನದಿಯ ಮಹಿಮೆಯನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಯಮುನಾ ನದಿಯ ಸ್ತೋತ್ರವನ್ನ ಬೆಳಿಗ್ಗೆ, ಮಧ್ಯಾಹ್ನ, ಸಂಧ್ಯಾ ಯಾವ ಕಾಲದಲ್ಲಿ ಸ್ತೋತ್ರ ಮಾಡಿದ್ರು ಭಗವಂತನ ದರ್ಶನ ಆಗುತ್ತಂತೆ. ಭಕ್ತಿಯಿಂದ ಯಾರು ಅಲ್ಲಿ ಮುಳುಗಿ ಕುಳಿತುಕೊಳ್ತಾರೆ ಅವರಿಗೆ ಭಗವಂತನ ದಿವ್ಯ ದರ್ಶನ ಆಗುತ್ತೆ. ನೀವು ಹೇಳಲಿಲ್ಲ ಅಂದ್ರೆ ನಮಗೂ ಒಂದು ದರ್ಶನ ಆಗುತ್ತೆ, ಆಯ್ತಾ? ಆದ್ರಿಂದ ವಿಶೇಷವಾಗಿ ಯಮುನೆಯ ಅನುಗ್ರಹಕ್ಕೆ ನಾವೆಲ್ಲ ಪಾತ್ರರಾಗಬೇಕು. ಈಗ ಎಲ್ಲ ಬಸ್ಸಿನವರು ಬಂದ್ರಾ? ತೀರ್ಥ ಇದರ ಮಹಿಮೆ ಏನು ಅಂದ್ರೆ, ಕೃಷ್ಣ ಕಂಸನನ್ನ ಸಂಹಾರ ಮಾಡ್ತಾನೆ. ಇಲ್ಲಿಂದ ಈಗ ಆದ್ಮೇಲೆ ಕಾರ್ಯಕ್ರಮದ ಬಗ್ಗೆ ಹೇಳ್ತಾ ಇದ್ದೇನೆ, ಕೊನೆಗೆ ಇನ್ನೊಮ್ಮೆ ಹೇಳ್ತೇನೆ. ಇಲ್ಲಿ ಸ್ನಾನ ಆದ್ಮೇಲೆ ಒಂದು ಕಿಲೋಮೀಟರ್ ನಡೆದುಕೊಂಡು ಹೋಗಬೇಕು. ರಂಗ್ ರಂಗೇಶ್ವರ ಮಹಾದೇವ್ ಅಂತ ಹೆಸರು ನೆನಪಿಟ್ಟುಕೊಳ್ಳಿ. ಹೇಳಿ ಎಲ್ಲ ಒಮ್ಮೆ ಚೂಟ್ಕೊಂಡು ಹೇಳ್ಕೊಳ್ಳಿ, ಎಲ್ಲಾರು ಮರಿಬೇಡಿ. ಲೊಕೇಶನ್ ಗಿಕೇಶನ್ ಯಾವುದು ಕೇಳಬೇಡಿ. ರಂಗೇಶ್ವರ ಮಹಾದೇವ್ ಅಂತ ಹೇಳಿ ಹೋಗಿ. ಅಲ್ಲಿ ರಂಗೇಶ್ವರ ಮಹಾದೇವಲ್ಲಿ ಕೃಷ್ಣ ಶಿವಧನುರ್ಭಂಗವನ್ನ ಮಾಡಿ ನಂತರ ಕಂಸನನ್ನ ಸಂಹಾರ ಮಾಡಿ ಕುವಲಯಾಪೀಡ, ಚಾಣೂರ ಮುಷ್ಟಿಕ ಇವರನ್ನೆಲ್ಲ ಸಂಹಾರ ಮಾಡಿ ಆಮೇಲೆ ಬಂದು ಆ ಸ್ನಾನವನ್ನ ಮಾಡಿ, ದುಷ್ಟರ ಸಂಹಾರ ಆದ್ಮೇಲೆ ಒಂದು ಸ್ನಾನ ಮಾಡಬೇಕು. ಸ್ನಾನವನ್ನ ಮಾಡಿ ಇಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಂಡ, ಅದಕ್ಕೋಸ್ಕರ ಇದಕ್ಕೆ ವಿಶ್ರಾಂತಿ ತೀರ್ಥ ಅಂತ. ಅದರ ಮಹಿಮೆಯನ್ನೆಲ್ಲ ಗುರುರಾಜರೇನು ವರ್ಣನೆ ಮಾಡಿದ್ದಾರೆ ಹೇಳ್ತೇನೆ. ಎಲ್ಲ ಬಸ್ಸಿನವರು ಬರಲಿ ಹೇಳ್ತೇನೆ. ಇಲ್ಲಿ ಎದುರುಗಡೆ ಕುಬ್ಜಾ ಮಂದಿರ ಅಂತ ಇದೆ. ಕುಬ್ಜಾ ಗಂಧಾನು ಲಿಪ್ತಾಂಗಃ ಅಂತ ನೀವು ಕೇಳಿಸಿಕೊಂಡಿದ್ದೀರಿ. ಕುಬ್ಜೆಗೆ ಗಂಧವನ್ನ, ಅವಳ ಕೈಯಿಂದ ಗಂಧವನ್ನ ಸ್ವೀಕಾರ ಮಾಡಿ ಅವಳ ತ್ರಿವಕ್ರೆಯನ್ನ ಪರಿಹಾರ ಮಾಡಿದ ಜಾಗ ಇದು. ಕುಬ್ಜಾ ಮಂದಿರ ಎದುರುಗಡೆ ಇದೆ. ನಾವು ಎಲ್ಲ ಕುಬ್ಜರೇ, ಜ್ಞಾನ ಭಕ್ತಿಗಳಿಂದ ಕುಬ್ಜರಾಗಿದ್ದೇವೆ. ಆದ್ರಿಂದ ದೇವರು ಕೂಡ ನಮ್ಮ ಕುಬ್ಜತೆಯನ್ನ ಪರಿಹಾರ ಮಾಡಲಿ ಅಂತ ಈ ಪ್ರಕರಣದಲ್ಲಿ ಕೇಳಿಕೊಳ್ಳಬೇಕು. ವಿಶೇಷವಾಗಿ ಈ ವಿಶ್ರಾಂತಿ ತೀರ್ಥದಲ್ಲಿ ಗುರುರಾಜರು ಬಂದು ಇಲ್ಲೇ ವಾಸ ಮಾಡಿಕೊಂಡು ಈ ತೀರ್ಥವನ್ನು ಸೇವನೆ ಮಾಡಿ ಗುರುರಾಜರ ಕಾಲದಲ್ಲಿ ಬಂದ ನೂರಾರು ಜನ ಭಕ್ತರಿಗೆ ಈ ಕ್ಷೇತ್ರದ ಮಹಿಮೆಯನ್ನ ಅವತ್ತು ವರ್ಣನೆ ಮಾಡಿದರು. ಇವತ್ತು ಆ ಗುರುರಾಜರ ಸನ್ನಿಧಾನವನ್ನು ಹೊತ್ತುಕೊಂಡು ನಮ್ಮ ಪರಮ ಪೂಜ್ಯ ವಿಶ್ವವಲ್ಲಭ ತೀರ್ಥ ಶ್ರೀಪಾದರು ಎಲ್ಲರಿಗೂ ಕೂಡ ಈ ಕ್ಷೇತ್ರದ ಮಹಿಮೆಯನ್ನು ಹೇಳಿ ನಮ್ಮನ್ನು ಪುನೀತರನ್ನಾಗಿ ಮಾಡ್ತಾ ಇದ್ದಾರೆ.
ವಿಶೇಷವಾಗಿ ಅವರ ಕರುಣೆ, ಸ್ನಾನ ಮಾಡಿಕೊಂಡು ಹೋಗ್ತಾ ಇಲ್ಲ, ಇನ್ನೂ ಒಂದು ಬಸ್ಸಿನ ಜನ ಬರಬೇಕು, ಅಲ್ಲಿಯೇ ತನಕ ಸಂಕಲ್ಪ ಮಾಡಿಸಲ್ಲ ಅಂತ ಸಂಕಲ್ಪ ಮಾಡಿದ್ದಾರೆ. ಎಲ್ಲ ಭಕ್ತರಿಗೂ ಇದು ಅವಕಾಶ ಆಗ್ಬೇಕು. ಕೊನೆಗೆ ಬಂದವರು ನಮ್ಗೆ ವಂಚನೆ ಆಯ್ತು, ನಮಗೆ ಸಿಗಲಿಲ್ಲ ಅಂತ ಆಗಬಾರ್ದು. ಬಂದ್ರಪ್ಪ ಕೊನೆ ಬಸ್ಸವರು ನೀವು? ಎರಡು ಮೂರ ಬಸ್ಸೆಲ್ಲ ಬಂತಾ? ಹಾ ಹಾ ಇರಲಿ, ಬರ್ತಾ ಇದಾರೆ ತಾನೇ, ತಡ ಆದ್ರೂ ಬರ್ತಾ ಇದಾರೆ. ಹೇಳಿ ಒಮ್ಮೆ ಹರಯೇ ನಮಃ ಹೇಳಿ. ಊಟ ಮಾಡಿಲ್ವಾ? ಗಟ್ಟಿ ಹೇಳಿ ಹರಯೇ ನಮಃ. ನೋಡಿ, ಕೇಳಿಸ್ಕೊಳ್ಳಿ, ರಂಗೇಶ್ವರ ಮಹಾದೇವಗೆ ಇಲ್ಲಿಂದ ಮುಕ್ಕಾಲ್ ಕಿಲೋಮೀಟರ್ ತನಕ ರಿಕ್ಷಾ ಸಿಗಲ್ಲ. ಆಮೇಲೆ ಕಾಲ್ ಕಿಲೋಮೀಟರ್ಗೆ ರಿಕ್ಷಾ ಸಿಗುತ್ತೆ. ಇನ್ನು ಕಾಲ್ ಕಿಲೋಮೀಟರ್ಗೆ ಏನು ವಾಸ್ತವಿಕವಾಗಿ ಏನು ಗೊತ್ತಾ, ಈ ತೀರ್ಥ ಯಾತ್ರೆಗಳಲ್ಲಿ ಸ್ವಲ್ಪ ನಡಿಬೇಕು. ಅದಕ್ಕೆಲ್ಲ ಹೇಳಿದ್ದಾರೆ, ಹತ್ತು ಹೆಜ್ಜೆ ನಡೆದ್ರೆ ಒಂದು ನಲವತ್ತು ಸೊಳ್ಳೆ ಕೊಂದ ಪಾಪ ಪರಿಹಾರ ಆಗುತ್ತೆ, ನೂರು ಹೆಜ್ಜೆ ನಡೆದ್ರೆ ಹಲ್ಲಿ ಕೊಂದ ಪಾಪ ಪರಿಹಾರ ಆಗುತ್ತೆ, ಒಂದು ಕಿಲೋಮೀಟರ್ ನಡೆದ್ರೆ ಪುಚ್ಚೆ ಆಮೇಲೆ ನಾಯಿಗಳನ್ನ ಕೊಂದ ಪಾಪ ಪರಿಹಾರ ಆಗುತ್ತೆ, ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ನಡೆದ್ರೆ ಆಚಾರಗಳಿಗೆಲ್ಲ ಬೈದು ಪಾಪ ಪರಿಹಾರ ಆಗುತ್ತೆ. ಹೀಗೆಲ್ಲ ಇದೆ. ಹಾಗಾಗಿ ಎಲ್ಲಾ ಪಾಪ ಪರಿಹಾರ ಆಗಬೇಕು ಅಂದ್ರೆ ಒಂದಷ್ಟು ನಡೆದಾಡ್ಬೇಕು ನೀವು. ತುಂಬಾ ಬೇರೆ ಬೇರೆ ಪಾಪ. ನಾಲ್ಕು ಕಿಲೋಮೀಟರ್ ನಡೆದವರಿಗೆ ಅತ್ತೆ ಮಾವನ್ನ ಬೈದ ಪಾಪ ಪರಿಹಾರ ಆಗುತ್ತೆ. ಹಿಂಗೆಲ್ಲ ಇದೆ, ಸೌಲಭ್ಯಗಳಿದೆ. ಇನ್ನೊಮ್ಮೆ ಬೈಬಾರ್ದು, ಬೈದಿದ್ದಕ್ಕೆ ಪ್ರಾಯಶ್ಚಿತ್ತ ಹೇಳಿದ್ರೆ ಮತ್ತೆ ಬೈಲಿಕ್ಕಿಲ್ಲ. ಈಗ ಮೊದಲು ತೀರ್ಥ ಪ್ರಬಂಧದ ಮಹಿಮೆ ಹೇಳ್ತೇನೆ, ಅವರು ಅಷ್ಟರೊಳಗಡೆ ಬಂದ್ರೆ ಪುಣ್ಯ, ಆಮೇಲೆ ಸಂಕಲ್ಪ ಶುರು ಮಾಡು. ಹೇಳಿ ಇಲ್ಲ, ಸೇನಾಯತ್ರ ವಿರಕ್ತ ವೈಷ್ಣವ ಜನ ನಾಮಾಯುಧಂ ಶ್ರೀಪತೇ ಕಾಮಾದ್ಯೈಃ ಸಹಿತ ಕಲಿಃ ಕಿಲ ರಿಪುಃ ಯತ್ರಾನ್ವಹಂ ಹನ್ಯತೆ ಪ್ರಾಕಾರಾದಿ ಚ ಯತ್ರ ತೀರ್ಥ ನಿಕರಃ ಕರ್ಮಾಣಿ ವರ್ಮಾಮಲಂ ದದ್ಯಾತ್ಸ ಮಧುರಾಪುರಿ ಶುಭಕರಿ
ಮಧುರಾಪುರಿ ಶುಭಕರಿ
ಶ್ರೇಯಾಂಸಿ ಭೂಯಾಂಸಿ ನಃ.
ಶ್ರೇಯಾಂಸಿ ಭೂಯಾಂಸಿ ನಃ.
ಈ ಮಧುರಾ ಪಟ್ಟಣದಲ್ಲಿ ವಿರಕ್ತರಾದ ವೈಷ್ಣವ ಜನರು ಏನಿದ್ದಾರೆ ಅವರೇ ಸೇನೆ ಅಂತ ಹೇಳ್ತಾ ಇದ್ದಾರೆ. ಶ್ರೀಹರಿಯ ನಾಮ ಏನಿದೆ ಅದೇ ಆಯುಧ. ಹರಿ ಹರಿ ಅನ್ನುವ ನಾಮಸ್ಮರಣೆಯೇ ಆಯುಧ ಆಗಿದೆ. ತೀರ್ಥ ಸಮುದಾಯಗಳೇನಿದ್ದಾವೆ, ಯಮುನೆ ಅಂತ ಹರಿಯುವ ನದಿ ಕಾಣಿಸ್ತಾ ಇದೆ ನಿಮಗೆ. ಬೇರೆ ಬೇರೆ ಯಮುನೆಗೆ ಅಂಟಿಕೊಂಡಿರುವ ಸಾವಿರಾರು ಕೊಳಗಳಿದೆ, ಸಾವಿರಾರು ತೀರ್ಥಗಳಿದೆ. ಆ ತೀರ್ಥಗಳನ್ನೇ ಭದ್ರಕೋಟೆ ಅಂತ ಹೇಳಿದ್ದಾರೆ. ನಾವು ಮಾಡುವ ಸತ್ಕರ್ಮಗಳೇನಿದ್ದಾವೆ ಅದನ್ನೇ ಕವಚ ಅಂತ ಕರೆದಿದ್ದಾರೆ. ಆಮೇಲೆ ಕಾಮಾದಿಗಳಿಂದ ಕೂಡಿದ ಕಲಿ ಏನಿದ್ದಾನೆ ಪ್ರತಿದಿನ ಇಲ್ಲಿ ಹಿಂಸೆಯನ್ನು ಅನುಭವಿಸ್ತಾನಂತೆ. ಯಮುನಾ ಪರಿಸರದಲ್ಲಿ ಕಲಿಗೆ ನಿಂತ್ಕೊಳ್ಳಿಕ್ಕಾಗೋದಿಲ್ಲಂತೆ. ಪ್ರತಿದಿನ ಅವನು ಹಿಂಸೆಯನ್ನು ಅನುಭವಿಸ್ತಾ ಇದ್ದಾನೆ ಕಲಿಪುರುಷ. ಇಂತಹ ಮಂಗಳಕರವಾದ ಮಧುರಾ ಪಟ್ಟಣ ನಮ್ಮೆಲ್ಲರಿಗೂ ಶ್ರೇಷ್ಠವಾದ ಶ್ರೇಯಸ್ಸನ್ನ, ಮೋಕ್ಷಕ್ಕೆ ಉಪಯೋಗವಾಗುವ ಶ್ರೇಯಸ್ಸನ್ನ ಉಂಟು ಮಾಡಲಿ ಅಂತ ಮಧುರಾ ಪಟ್ಟಣವನ್ನ ಸ್ತೋತ್ರ ಮಾಡಿದ್ದಾರೆ. ವಿಶ್ರಾಂತಿ ತೀರ್ಥವನ್ನ ಎರಡು ಪದ್ಯಗಳಿಂದ ಸ್ತೋತ್ರ ಮಾಡಿದ್ದಾರೆ. ಇದೇ ಜಾಗದಲ್ಲಿ ಭಾವಿ ಸಮೀರ ವಾದಿರಾಜರು ಎರಡು ಪದ್ಯಗಳಿಂದ ಸ್ತೋತ್ರ ಮಾಡಿದ್ದಾರೆ. ಅವರನ್ನ ಮನಸಾರೆ ಸ್ಮರಣೆ ಮಾಡಿಕೊಂಡು ಆ ಸ್ತೋತ್ರ ಹೇಳಿ. ಈ ಜಾಗದಲ್ಲಿ ವಾದಿರಾಜರು ಬಂದು ಕುಳಿತಿದ್ರು. ಆ ಭಕ್ತರಿಗೋಸ್ಕರ ಎರಡು ಶ್ಲೋಕಗಳಲ್ಲಿ ಎಲ್ಲ ಸ್ಥಳ ಪುರಾಣ ಪುರಾಣಗಳ ಮಹಿಮೆಗಳನ್ನೆಲ್ಲ ಸಂಗ್ರಹ ಮಾಡಿ ನಮಗೆ ಪದ್ಯ ಹೇಳಿಕೊಟ್ಟ ಮಹಾಕಾರುಣಿಕರು ಭಾವಿ ಸಮೀರ ವಾದಿರಾಜ ಗುರು ಸಾರ್ವಭೌಮರಿಗೆ. ಸಂಸಾರ ಸಂಸರಣ ಖೇದ ವಿಭೇದಕಾರಿ ಕಂಸಾರಿ ಸಂಶಿತ ತಟೀಗತ ಚಾರುವಾರಿ ವಿಶ್ರಾಂತಿ ತೀರ್ಥ ಮಮಲಂ ಹರಿಲೋಕವಾಸ ವಿಶ್ರಾಂತಿದಂ ದಿಶತು ನ ಸಕಲೇಪ್ಸಿತಾನಿ. ಸಂಸಾರ ಸಂಸರಣ ಖೇದ ವಿಭೇದಕಾರಿ. ಸಂಸ ನಾನು ಹೇಳ್ತೇನೆ, ನಾನು ಮಾತು ಸಂಸಾರ ಸಂಸರಣ, ಸಂಸಾರ ತಡಿ ತಡ್ಕೊಳ್ಳಿ ಚೂರು. ಸಂಸಾರದಲ್ಲೇ ಸಂಸರಣ ಅಂದ್ರೆ ಸುತ್ತಾ ಇರೋರು ಅಂತ ಅರ್ಥ. ಸಂಸಾರದಲ್ಲೇ ನಿರಂತರ ಸಂಚಾರ ಮಾಡುವರ ಖೇದ ವಿಭೇದಕಾರಿ, ಅವರ ದುಃಖಗಳನ್ನು ಪರಿಹಾರ ಮಾಡುವ ತೀರ್ಥ ಇದು ವಿಶ್ರಾಂತಿ ತೀರ್ಥ. ಸಂಸಾರದಲ್ಲೇ ಗಿರಿಗಿಟ್ಟಿ ಹೊಡೆದು ನೂರಾರು ತಾಪತ್ರಯಗಳನ್ನು ಅನುಭವಿಸುವ ಜೀವರ ದುಃಖಗಳನ್ನು ಪರಿಹಾರ ಮಾಡುವ ತೀರ್ಥ ಇದು. ಕಂಸಾರಿ ಸಂಶಿತ ತಟೀಗತ ಚಾರುವಾರಿ. ಕಂಸಾರಿ ಯಾರು? ಕೃಷ್ಣ ಪರಮಾತ್ಮ. ಅವನು ವಿಶೇಷವಾಗಿ ಇಲ್ಲಿ ಬಂದು ವಿಶ್ರಾಂತಿಯನ್ನು ಪಡೆದ.
ದೇವರು ವಿಶ್ರಾಂತಿ ಪಡೆದ ಅಂದ್ರೆ ಆಯಾಸಪಟ್ಟು ವಿಶ್ರಾಂತಿ ಅಲ್ಲ, ಎಲ್ಲಾ ಪಾಪಗಳು ವಿಶ್ರಾಂತವಾಗಲಿ ಅಂತ ಇಲ್ಲಿ ಕುಳಿತುಕೊಂಡ ಭಗವಂತ. ತುಂಬಾ ಸುಂದರವಾದ ಚಾರುವಾರಿ, ಬಹಳ ಪವಿತ್ರವಾದ ನೀರು ಇದು. ವಿಶ್ರಾಂತಿ ತೀರ್ಥಂ ಅಮಲಂ ಹರಿಲೋಕವಾಸ ವಿಶ್ರಾಂತಿದಂ. ವಿಶ್ರಾಂತಿ ತೀರ್ಥ ಏನಿದೆ ಅತ್ಯಂತ ನಿರ್ಮಲವಾದ, ದೇವರು ಸ್ನಾನ ಮಾಡಿದ್ರಿಂದ ಸಾಕ್ಷಾತ್ ಲಕ್ಷ್ಮೀ ಸನ್ನಿಧಾನ ಇರುವ ತೀರ್ಥ ಇದು ವಿಶ್ರಾಂತಿ ತೀರ್ಥ. ಇದು ಹರಿಲೋಕವಾಸ ವಿಶ್ರಾಂತಿದಂ. ಈ ವಿಶ್ರಾಂತಿ ತೀರ್ಥದಲ್ಲಿ ಸ್ನಾನ ಮಾಡಿದವರಿಗೆ ವೈಕುಂಠ ಲೋಕದಲ್ಲಿ ವಿಶ್ರಾಂತಿ ಸಿಗುತ್ತೆ. ಈ ಇಲ್ಲಿ ಸ್ನಾನ ಮಾಡಿದವರಿಗೆ ವೈಕುಂಠ ಲೋಕದಲ್ಲಿ ವಿಶ್ರಾಂತಿ ಸಿಗುತ್ತೆ. ಆ ರೀತಿಯಾಗಿ ಭೂಲೋಕದಲ್ಲೂ ಸಕಲ ಇಷ್ಟಾರ್ಥಗಳನ್ನು ಕೊಟ್ಟು ವೈಕುಂಠ ಲೋಕಕ್ಕೆ ಕರೆದುಕೊಂಡು ಹೋಗುವ ಈ ತೀರ್ಥ ನಮ್ಮನ್ನು ಉದ್ಧಾರ ಮಾಡಲಿ. ನ ಸಕಲೇಪ್ಸಿತಾನಿ ದಿಶತು. ಇನ್ನೊಂದು ಪದ್ಯ ಇದೆ. ಮಖಕೋಟಿ ಮಖ ಮಖಕೋಟಿ ಸಹಸ್ರಾಣಾಂ ಮುಖಂ ಮ್ಲಾನಯತೋ ಮುಹುಃ ಅಘಶ್ರಾಂತಿಕರಸ್ಯಾಸ್ಯ ಕಥಂ ವಿಶ್ರಾಂತಿ ತೀರ್ಥತ. ಇದಕ್ಕೆ ಯಾರು ವಿಶ್ರಾಂತಿ ತೀರ್ಥ ಅಂತ ಹೆಸರಿಟ್ರಪ್ಪ? ಸರಿನೇ ಇಲ್ಲ ಅಂತಾರೆ. ಯಾಕೆ ಅಂದ್ರೆ ವಿಶ್ರಾಂತಿಯೇ ಇಲ್ಲ ಈ ತೀರ್ಥಕ್ಕೆ. ಮಖಕೋಟಿ ಸಹಸ್ರಾಣ ಮುಖಂ ಮ್ಲಾನಯತೋ ಮುಹುಹು. ಕೋಟಿ ಕೋಟಿ ಯಜ್ಞಗಳನ್ನ ಮಾಡಿದಾಗ ಸಿಗುವ ಪುಣ್ಯಕ್ಕಿಂತ ಅಧಿಕವಾದ ಪುಣ್ಯ ವಿಶ್ರಾಂತಿ ತೀರ್ಥದಲ್ಲಿ ಸ್ನಾನ ಮಾಡಿದವರಿಗೆ ಕೊಡ್ತಾಳಂತೆ. ಸ್ನಾನ ಮಾಡ್ಲಿಕ್ಕೆ ಜನ ಬರ್ತಾನೇ ಇರ್ತಾರೆ, ಅವರಿಗೆ ಕೋಟಿ ಕೋಟಿ ಯಜ್ಞಗಳ ಪುಣ್ಯವನ್ನು ಕೊಡ್ತಾನೆ ಇರ್ತಾಳೆ, ರೆಸ್ಟೇ ಪಡೆಯಲ್ಲ ಇವಳು. ಆದ್ರೂ ವಿಶ್ರಾಂತಿ ತೀರ್ಥ ಅಂತ ಹೆಸರಿಟ್ಕೊಂಡಿದ್ದಾಳೆ, ಇದು ಸರಿಯಾಗಿಲ್ಲ ಅಂತಾರೆ ವಾದಿರಾಜರು. ವಿಶ್ರಾಂತಿಯೇ ಇಲ್ಲ ಅವಳಿಗೆ. ಮಖಕೋಟಿ ಸಹಸ್ರಾಣ ಮುಖಂ ಮ್ಲಾನಯತೋ. ಮತ್ತೆ ಕೋಟಿ ಕೋಟಿ ಯಜ್ಞಗಳ ಪುಣ್ಯ ಅಷ್ಟೇ ಅಲ್ಲ, ಕೋಟಿ ಕೋಟಿ ಯಜ್ಞಗಳ ಪುಣ್ಯ ಇವಳು ಕೊಡುವ ಪುಣ್ಯದ ಮುಂದೆ ಬಾಡಿ ಹೋಗುತ್ತಂತೆ, ಅದು ಅವುಗಳಿಗೆ ಸುಸ್ತಾಗ್ಬಿಡುತ್ತಂತೆ. ಎಷ್ಟು ಕೋಟಿ ಕೋಟಿ ಯಜ್ಞದಿಂದ ಪುಣ್ಯ ಬಂದ್ರು ವಿಶ್ರಾಂತಿ ತೀರ್ಥ ಕೊಡುವಷ್ಟು ಪುಣ್ಯ ನಮಗೆ ಕೊಡಕ್ಕಾಗ್ತಾ ಇಲ್ಲ ಅಂತ ಆ ಯಜ್ಞಗಳ ಮುಖ ಎಲ್ಲ ಬಾಡಿ ಹೋಗಿದೆಯಂತೆ. ಅಂತ ಶಕ್ತಿ ವಿಶ್ರಾಂತಿ ತೀರ್ಥಕ್ಕೆ ಇದೆ. ಅಘಶ್ರಾಂತಿಕರಸ್ಯಾಸ್ಯ, ಅಘ ಅಂದ್ರೆ ಪಾಪ, ಆ ಪಾಪಗಳಿಗೆ ವಿಶ್ರಾಂತಿಯನ್ನು ನೀಡುವಂತಹ ಇವಳಿಗೆ ವಿಶ್ರಾಂತಿಯೇ ಇಲ್ಲ. ಇವಳಿಗೆ ಹೇಗೆ ವಿಶ್ರಾಂತಿ ತೀರ್ಥ ಅಂತ ಕರೆದ್ರು ಅಂತ ಹೀಗೆ ಚಮತ್ಕಾರವಾಗಿ ಎಷ್ಟು ಭಕ್ತರ ಪಾಪವನ್ನ ಅನಾದಿ ಕಾಲದಿಂದ ಪರಿಹಾರ ಮಾಡ್ತಾನೆ ಇದ್ದಾಳೆ. ಅಂತಹ ಇವಳಿಗೆ ವಿಶ್ರಾಂತಿ ತೀರ್ಥ ಅಂತ ಹೆಸರಿಟ್ಟಿದ್ದು ಯಾಕೋ ನನಗೆ ಸರಿ ಅನ್ನಿಸ್ತಾ ಇಲ್ಲ. ಇವಳಿಗೆ ವಿಶ್ರಾಂತಿಯೇ ಇಲ್ಲ. ವಿಶ್ರಾಂತಿ ಅದಕ್ಕೋಸ್ಕರ ಹಿಂದಿನ ಪದ್ಯದಲ್ಲಿ ಹೇಳಿದ್ರು ವಿಶ್ರಾಂತಿ ತೀರ್ಥ ಅಂತ ಹೆಸರು ಯಾಕೆ ಅಂದ್ರೆ, ವಿಶ್ರಾಂತಿ ತೀರ್ಥ ಅಂದ್ರೆ ವೈಕುಂಠ ಲೋಕ, ಆ ವೈಕುಂಠ ಲೋಕಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ತಾಳಾದ್ರಿಂದ ವಿಶ್ರಾಂತಿ ತೀರ್ಥ ಅಂತ ಹಿಂದಿನ ಪದ್ಯದಲ್ಲಿ ಅದನ್ನು ಹೇಳಿದ್ದಾರೆ. ಏನು ವಿಶ್ರಾಂತಿದಂ ಹರಿಲೋಕವಾಸ ವಿಶ್ರಾಂತಿದಂ, ಹರಿಲೋಕವಾಸದ ವಿಶ್ರಾಂತಿಯನ್ನು ಕೊಡ್ತಾಳಾದ್ರಿಂದ ಇವಳಿಗೆ ವಿಶ್ರಾಂತಿ ತೀರ್ಥ ಅನ್ನೋ ಹೆಸರು ಸಾರ್ಥಕವಾಯಿತು ಅಂತ ಎರಡು ಶ್ಲೋಕಗಳಲ್ಲಿ ವಿಶೇಷವಾಗಿ ಈ ಮಧುರಾಪಟ್ಟಣದ ವಿಶ್ರಾಂತಿ ತೀರ್ಥವನ್ನ ವರ್ಣನೆ ಮಾಡಿದ್ದಾರೆ. ಎಲ್ಲ ಬಂದ್ರಾ?
ಅದೇ ಅವ್ರು ಹೇಳ್ತಾ ಇದ್ದಾರೆ ಗೋಲೋಕ ಧಾಮ ಇದು ಅಂತ, ಗೌಲೋಕ್ ಧಾಮ್ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಅವಾಗಲೇ ಹೇಳಿದೆ, ಆ ಕ- ಯಮುನಾ ಕವಚದಲ್ಲಿ ಬಂತು ಅದು. ಗೋಲೋಕದ ದೇವತೆಗಳೆಲ್ಲ ತಪಸ್ಸು ಮಾಡಿ ಇಲ್ಲಿಗೆ ಬಂದು ಸ್ನಾನ ಮಾಡಿದ್ದಾರೆ. ಭಗವಂತ ವೈಕುಂಠ ಲೋಕದಿಂದ ಬರ್ತಾ ಒಂದು ಗೋವರ್ಧನ ಬೆಟ್ಟ, ಮತ್ತೊಂದು ಯಮುನಾ ತೀರ್ಥ, ಇದೆರಡನ್ನ ತಗೊಂಡು ಬಂದಿದ್ದಾನಂತೆ ಭಕ್ತರನ್ನ ಉದ್ಧಾರ ಮಾಡ್ಲಿಕ್ಕೆ. ಇಲ್ಲೇ ಬಿಟ್ಟು ಹೋಗಿದ್ದಾನೆ. ನನ್ನ ಮೊಬೈಲು.
ಮಾಥುರೋ ನ ಸಮಧ್ವಜ ವಿಶ್ರಾಂತೋ ನ ಸಮೋ ತೀರ್ಥ ಸತ್ಯಂ ಸತ್ಯ ವಸುಂಧರ.
ಸತ್ಯಂ ಸತ್ಯಂ ವಸುಂಧರೆ. ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ.